ನಮಸ್ತೆ, Belaku Nakshatra ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಹಾಗೆ ಈ ರೆಸಿಪಿ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನಿವತ್ತಿನ ದಿನ ಹತ್ತು ನಿಮಿಷದಲ್ಲಿ ರೆಡಿ ಆಗುವಂತಹ ಒಳ್ಳೆ ಸ್ನ್ಯಾಕ್ಸ್, ಆರೋಗ್ಯಕ್ಕೆ ಒಳ್ಳೆಯದಾದಂಥ ಸ್ನ್ಯಾಕ್ಸ್ ರೆಡಿ ಮಾಡ್ತಾಯಿದ್ದೀನಿ ಅಂತಲೇ ಅನ್ಬೋದು. ನಾಲ್ಗೆಗೂ ತುಂಬಾ ರುಚಿ ಕೊಡುತ್ತೆ ಅಂತ ಅನ್ಬೋದು. ಈ ಮಳೆಗಾಲಕ್ಕಂತೂ ಏಳು ಮಾಡಿಸಿದ ಸ್ನ್ಯಾಕ್ಸ್ ಅಂತಲೇ ಅನ್ಬೋದು. ಹೇಗೆ ಮಾಡೋದು, ಯಾವ ವಿಧಾನದಲ್ಲಿ ಮಾಡೋದು, ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾನು ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆನ್ ಮಾಡ್ಕೊಂಡಿದ್ದ ನಂತರ ನಾನಿಲ್ಲಿ ಒಂದು ಚಿಕ್ಕದಾಗಿರೋ ಬಾಣಲಿ ತಗೊಂಡು ತೊಗೊಂಡಿದ್ದೀನಿ. ಈಗ ಮಗ ನಾನು ಮಾಡ್ತಾಯಿದ್ದೀನಿ ಅನ್ನೋದಕ್ಕಿಂತ ಮಗಳು ಮಾಡ್ತಾ ಇರೋದು. ಯಾಕಂದರೆ ಅವ್ರು ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಮಾಡಿ ಅಂತಲೇ ಅನ್ನೋದು, ಯಾಕಂದರೆ ಕೆಡಿಸ್ಬಿಟ್ರೆ ತಿನ್ನೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಅವಳೇ ವೀಡಿಯೋ ಮಾಡಿಕೊಂಡು ಅವಳೇ ಮಾಡ್ತಾ ಇರೋದ್ರಿಂದ ಸರಿ ಮಾಡು ಅಂತ ಅಂದೆ. ಹಾಗಾಗಿ ಒಂದು ಇಡಿಯಷ್ಟು ಕಡಲೆಕಾಯಿ ಬೀಜ ತೊಗೋತಾವಳೆ. ಒಂದು ಇಡಿಯಷ್ಟು ಕಡಲೆಕಾಯಿ ಬೀಜ ತೊಗೊಂಡು ಹುರ್ಕೋಬೇಕಾಗುತ್ತೆ. ಆದಷ್ಟು ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಂಡೇ ಹುರ್ಕೋಬೇಕು, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಸಿಪ್ಪೆ ಎಲ್ಲ ಬ ಲೈಟಾಗಿ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಒಂದೇ ಸಮವಾಗಿ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ಈ ಕಡಲೆಕಾಯಿ ಬೀಜನ ಎಷ್ಟು ನೀಟಾಗಿ ಒಂದೇ ಸಮವಾಗಿ ಹುರಿತೀವೋ ಅಷ್ಟು ಟೇಸ್ಟ್ ಕೊಡುತ್ತೆ ಅಂತಲೇ ಅನ್ಬೋದು. ಇಲ್ಲಾಂದರೆ ಹಸಿ ಹಸಿ ಥರ ಬರುತ್ತೆ. ಕೆಲವ್ರಿಗೆ ಹಸಿ ಕಡಲೆಕಾಯಿ ಬೀಜ ತಿನ್ನೋದಕ್ಕೆ ಅಂದರೆ ಹಿಂಸೆ ಆಗುತ್ತೆ. ಅಕಸ್ಮಾತ್ ಪಿತ್ತ ಇರೋರಂತೂ ಕಡಲೆಕಾಯಿ ಬೀಜ ಆಗೋದೇ ಇಲ್ಲ ಅವರಿಗೆ. ಇಲ್ಲದೆ ಇರೋರಂತೂ ತುಂಬಾ ಒಳ್ಳೆಯದು ಅಂತಲೇ ಅನ್ಬೋದು ಆರೋಗ್ಯಕ್ಕೆ. ಈ ಬಾದಾಮಿ ತಿನ್ನೋದು ಒಂದೇ, ಕಡಲೆಕಾಯಿ ಬೀಜ ತಿನ್ನೋದು ಒಂದೇ, ಆ ರೀತಿ ಟೇಸ್ಟ್ ಇರುತ್ತೆ ಅಂತಲೇ ಅನ್ಬೋದು. ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ಲೈಟಾಗಿ ಹುರ್ಕೊಂಡಿದ್ದಾಗಿದೆ. ಹುರ್ಕೊಂಡಿದ್ದ ನಂತರ ನಾವಿಲ್ಲಿ ಅಕಸ್ಮಾತ್ ಸುಡ್ತಾ ಇದೆ ಅಂತ ಅಂದರೆ ಒಂದು ಬಟ್ಟೆ ಸಹಾಯದಿಂದ ಹಿಂಗೆ ಪ್ರೆಸ್ ಮಾಡ್ಕೊಂಡ್ರೂ ಸಿಪ್ಪೆ ಬರುತ್ತೆ. ಇಲ್ಲ ಅಂದರೆ ಈ ಕುಟಾಣಿದ್ದು ಗುಂಡ್ಕಲ್ಲಿರುತ್ತಲ್ಲ, ಆ ಕಲ್ಲಲ್ಲಿ ಲೈಟಾಗಿ ಪ್ರೆಸ್ ಮಾಡಿಕೊಂಡ್ರೂ ಸಿಪ್ಪೆ ಅದಾಗೇ ಬಿಟ್ಕೊಂಡು ಬರುತ್ತೆ. ಹಾಗಾಗಿ ಈ ಗುಂಡ್ಕಲ್ ಸಹಾಯದಿಂದ ಪ್ರೆಸ್ ಮಾಡಿಕೊಂಡು ಲೈಟಾಗಿ ಆ ಸಿಪ್ಪೆ ಎಲ್ಲ ತೆಗಿಬೇಕಾಗುತ್ತೆ. ಮಾಮೂಲಿ ನಾವು ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಎಷ್ಟು ಇದಾಗಿ ಮಾಡ್ತೀವಿ ಅದೇ ರೀತಿ ಮಾಡ್ಬೋದು ಅಂತಲೇ ಅನ್ಬೋದು. ಈಗ ಅದು ಎಲ್ಲ ಸಿಪ್ಪೆ ಎಲ್ಲ ಆದಷ್ಟು ತೆಗ್ದಿದ್ದಾಗಿದೆ ಈಗ ನೋಡಿ. ಆದ್ರೂ ಸ್ವಲ್ಪ ಆ ಕಡೆ ಅಲ್ಲೊಂದು ಇಲ್ಲೊಂದು ಸೀಸ್ ಅಂದರೆ ಸೀದೋಗ್ಬಿಟ್ಟಿದೆ. ನೀಟಾಗಿ ಒಂದೇ ಸಮವಾಗಿ ಹುರ್ಕೋಬೇಕಾಗಿತ್ತು. ನಂತರ ನಾನಿಲ್ಲಿ ಅದೇ ಬಾಣಲಿಗೆ ಒಂದು ಒಂದು ಸ್ಪೂನಷ್ಟು ಎಣ್ಣೆ ಸಾಕಾಗುತ್ತೆ. ಆ ಎಣ್ಣೆಗೆ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪೌಡರ್ ಹಾಕ್ಕೋಬೇಕಾಗುತ್ತೆ. ಅಂದರೆ ನಾವು ಯಾವ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ನಾನು ಅರ್ಧ ಸ್ಪೂನಷ್ಟು ಅಚ್ಕಾರದ ಪೌಡರ್ ತೊಗೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಶಿನ ಪೌಡರು, ನಂತರ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅಂತಲೇ ಅನ್ಬೋದು ಸ್ವಲ್ಪ ಉಪ್ಪಿನ ಪೌಡರ್ ತೊಗೊಂಡಿದ್ದೀನಿ. ಉಪ್ಪು ಹಾಕ್ಕೋಬೇಕಾಗುತ್ತೆ.
ನಂತರ ಎಲ್ಲ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉರಿನ ಆದಷ್ಟು ಕಡಿಮೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಖಾರದ ಪುಡಿ ಸೀದೋಗೋ ಚಾನ್ಸಸ್ ಇರುತ್ತೆ ಬೇಗ ಉರಿ ಜಾಸ್ತಿ ಆಗಿಬಿಟ್ರೆ. ಆನಂತರ ಎಲ್ಲ ಲೈಟಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಈಗ ಸಿಪ್ಪೆ ತೆಗೆದಿಟ್ಟಿದ್ವಲ್ಲ ಕಡಲೆಕಾಯಿ ಬೀಜನ ಹಾಕೋತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡ್ಕೋಬೇಕಾಗುತ್ತೆ. ಸ್ಟವ್ ಆನ್ ಆನಲ್ಲಿ ಇರಬಾರ್ದು ಒಟ್ಟಿನಲ್ಲಿ. ಈಗ ಎಲ್ಲ ಕಡಲೆಕಾಯಿ ಬೀಜ ಎಲ್ಲ ಹಾಕ್ಕೊಂಡು ಆ ಉಪ್ಪು ಖಾರ ಎಲ್ಲ ಹಿಡಿಯೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನಂತರ ಇಲ್ಲಿ ನಾನಿಲ್ಲಿ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕೋತಾ ಇದ್ದೀನಿ. ಈ ಈರುಳ್ಳಿ ಹಾಕ್ಕೋಬೇಕಾದ್ರೆ ಸ್ಟವ್ ಆಫಲ್ಲಿ ಇರಬೇಕು, ಆನ್ ಮಾಡ್ಕೋಬಾರ್ದು. ಯಾಕಂದರೆ ಈರುಳ್ಳಿ ಯಾವುದೇ ಕಾರಣಕ್ಕೂ ಹುರ್ಕೋಬಾರ್ದು. ಹಾಗಾಗಿ ಹಸಿ ಹಸಿ ಇದ್ದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಅನ್ಬೋದು. ನಂತರ ಇಲ್ಲಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಚಿಕ್ಕ ಗಾತ್ರದ್ದೇ ಅಂತಲೇ ಅನ್ಬೋದು. ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ಟೊಮೊಟೊನ ತೊಗೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ನಾನು ಆ ನಿಂಬೆಹಣ್ಣು ರಸ ಬಿಟ್ಟಿದ್ದು ಸ್ಕಿಪ್ ಆಗಿಬಿಟ್ಟಿದೆ. ಆ ನಂತರ ಟೇಸ್ಟ್ ನೋಡಿಕೊಂಡು ರುಚಿ ಏನಾದರೂ ಕಡಿಮೆ ಇದೆ ಅಂತ ಅಂದರೆ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೋತಾ ಇದ್ದೀನಿ. ಉಪ್ಪಿನ ಪುಡಿ ಹಾಕ್ಕೊಂಡು ಮತ್ತೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದಿದ್ರಂತೂ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಅನ್ಬೋದು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಆನಂತರ ಈಗ ಒಂದು ಬೌಲ್ಗೆ ಹಾಕ್ಕೊಂಡು ರುಚಿಕರವಾದ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಾದಂತಹ ಒಂದು ಹತ್ತು ನಿಮಿಷ ಎಂಟು ನಿಮಿಷದಲ್ಲಿ ರೆಡಿಯಾಗುವಂಥ ಸ್ನ್ಯಾಕ್ಸ್ ರೆಡಿಯಾಗಿದೆ. ನೀವು ಟ್ರೈ ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.